ಓಂ ಶ್ರೀ ಗುರುಭ್ಯೋ ನಮಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ, ನಮಸ್ತಸ್ತೆ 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 ನಮೋ ನಮಃ. ವೀಕ್ಷಕರೇ, ಈ ನಿಮ್ಮ ಸಿದ್ದು ಮಾಡುವಂತಹ ಪರಿಪೂರ್ಣವಾದಂತಹ ನಮಸ್ಕಾರಗಳು. ತಾವೆಲ್ಲರೂ ಕೂಡ ಈ ನವರಾತ್ರಿಯ ಕಾರ್ಯಕ್ರಮವನ್ನ ನೋಡ್ಕೊಂತಾ ಬರ್ತಾ ಇದ್ದೀರಾ. ಈ ನವರಾತ್ರಿಯ ಎರಡನೇ ದಿವಸವಾದಂತಹ ಇಂದು ಅಮ್ಮನವರು ಭ್ರಹ್ಮಚಾರಿಣಿ ರೂಪದಲ್ಲಿ ಬರುವಂತದ್ದು. ಈ ತಾಯಿ ಭ್ರಹ್ಮಚಾರಿಣಿ ರೂಪದಲ್ಲಿ ಬರುವಂತಹ ಸಂದರ್ಭದಲ್ಲಿ ಒಂದು ಕೈಯಲ್ಲಿ ಕಮಂಡಲವನ್ನ ಹಿಡಿದಿರ್ತಾಳೆ, ಮತ್ತೊಂದು ಕೈಯಲ್ಲಿ ಜಪಮಾಲೆಯನ್ನ ಸಹ ಹಿಡಿದಿರ್ತಾರೆ ಮತ್ತು ಹಸಿರು ಬಣ್ಣದ ವಸ್ತ್ರವನ್ನ ತೊಟ್ಟು ಅಮ್ಮನವರು ಬರುವಂತದ್ದು. ಈ ಒಂದು ಸಂದರ್ಭದಲ್ಲಿ ತಾಯಿಯನ್ನ ಪರಿಪೂರ್ಣವಾದಂತಹ ಶುದ್ಧ ಮನಸ್ಸಿನ ಭಕ್ತಿಯಿಂದ ಆರಾಧನೆ ಮಾಡಿದ್ದಾದ್ರೆ ಖಂಡಿತವಾಗ್ಲೂ ಕೂಡ ಅಮ್ಮನವರು ಸಂಪೂರ್ಣವಾದಂತಹ ಫಲ ಅನುಗ್ರಹವನ್ನ ಕೊಡ್ತಾರೆ ಅಂತ ಹೇಳ್ಬೋದು. ಈ ತಾಯಿಯನ್ನ ಯಾವ ರೀತಿ ಆರಾಧನೆ ಮಾಡ್ಬೇಕು ಅಂದ್ರೆ, ತಾವೆಲ್ಲರೂ ಕೂಡ ತಮ್ಮ ಮನೆಯಲ್ಲೇನು ಘಟಸ್ಥಾಪನೆಯನ್ನ ಮಾಡಿದ್ದೀರಿ, ಆ ಒಂದು ಸ್ಥಳದಲ್ಲಿ ಅಮ್ಮನವರ ಮೂರ್ತಿ ಅಥವಾ ಚಿತ್ರಪಟ ಅಥವಾ ಕಳಸ ಸ್ಥಾಪನೆಯನ್ನ ಮಾಡಿದ್ದೀರಾ, ಆ ಒಂದು ಕಳಸಕ್ಕೆ ಆಗಿರ್ಬೋದು, ಚಿತ್ರಪಟಕ್ಕೆ ಆಗಿರ್ಬೋದು, ಅಮ್ಮನವರ ಮೂರ್ತಿಗೆ ಆಗಿರ್ಬೋದು, ವಿಶೇಷವಾಗಿ ಯಥಾಶಕ್ತಿ ರೂಪಕವಾಗಿ ಹಸಿರು ಬಣ್ಣದ ವಸ್ತ್ರವನ್ನಿಟ್ಟು, ಕಣಗಲೆ ಹೂವನ್ನ ಇಟ್ಟು, ಮತ್ತೆ ಅದೇ ರೀತಿಯಾಗಿ ಸಾಧ್ಯವಾದರೆ ಒಂದು ಜಪಮಾಲೆಯನ್ನ ಅಮ್ಮನವರ ಮುಂದೆ ಇಟ್ಟು ಆರಾಧನೆ ಮಾಡೋದ್ರಿಂದ ಪರಿಪೂರ್ಣವಾದಂತಹ ಅನುಗ್ರಹ ಸಿಗೋದ್ರಲ್ಲಿ ಎರಡೊಂದು ಮಾತಿಲ್ಲ ವೀಕ್ಷಕರೇ. ಅದೇ ರೀತಿಯಾಗಿ ತಾವೆಲ್ಲರೂ ಕೂಡ ಅಮ್ಮನವರ ಆರಾಧನೆ ಮಾಡ್ತೀರಾ. ಅಮ್ಮನವರನ್ನ ಆರಾಧನೆ ಯಾವ ರೀತಿ ಮಾಡ್ಬೇಕು ಅಂದ್ರೆ, ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಅಂದ್ರೆ ಇಡೀ ಲೋಕವೆಲ್ಲವೂ ಕೂಡ ಸುಭಿಕ್ಷವಾಗಿರ್ಬೇಕು, ಲೋಕಕ್ಕೆಲ್ಲವೂ ಕೂಡ ಮಂಗಳ ಆಗ್ಬೇಕು, ಕಲ್ಯಾಣ ಆಗ್ಬೇಕು ಅನ್ನೋ ಒಂದು ಸಂಕಲ್ಪವನ್ನ ತೊಟ್ಟು ತಾವೆಲ್ಲರೂ ಕೂಡ ಪ್ರಾರ್ಥನೆಯನ್ನ ಮಾಡ್ಬೇಕಾಗ್ತದೆ. ಹೆಚ್ಚಿನದಾಗಿ ತಮ್ಮ ಸ್ವಾರ್ಥಕ್ಕೆ ಪ್ರಾರ್ಥನೆಯನ್ನ ಮಾಡೋದನ್ನ ಬಿಟ್ಟು ತಾವೆಲ್ಲರೂ ಕೂಡ ದೇಶದ ಬಗ್ಗೆ, ದೇಶದ ಆರ್ಥಿಕತೆ ಬಗ್ಗೆ ಮತ್ತು ದೇಶ ವ್ಯಾಪ್ತಿನಲ್ಲಿ ಬಂದಿರುವಂತಹ ಹಲವಾರು ರೋಗ ರುಜಿನಗಳು ಹೋಗಲಾಡಿಸ್ತಕ್ಕಂತ ಕರುಣೆಯನ್ನ ನೀನು ಕೊಡು ತಾಯಿ ಅಂತ ಹೇಳಿ ಅಮ್ಮನವರಿಗೆ ಪ್ರಾರ್ಥನೆಯನ್ನ ಮಾಡ್ಕೊಬೇಕಾಗ್ತದೆ. ಮುಂದುವರೆದ ಭಾಗದಲ್ಲಿ ತಾವೆಲ್ಲರೂ ಕೂಡ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ತೀರಾ. ಯಾವ ರೀತಿ ಪ್ರಾರ್ಥನೆ ಮಾಡ್ಬೇಕು ಅಂದ್ರೆ ಒಂದು ಸಣ್ಣ ಕತೆ ನೆನಪಿಗೆ ಬರ್ತದೆ. ಯಾವ ಕಥೆಯಪ್ಪ ಅಂದ್ರೆ, ಒಂದು ಮೂರು ಜನ ವ್ಯಕ್ತಿಗಳು ದೇವರನ್ನ ಕುರಿತು ಒಂದು ತಪಸ್ಸನ್ನ ಮಾಡ್ತಾರೆ. ಆ ತಪಸ್ಸನ್ನ ಮಾಡಿದಂತ ಸಂದರ್ಭದಲ್ಲಿ ದೇವರವ್ರ ಮುಂದೆ ಪ್ರತ್ಯಕ್ಷ ಆಗ್ತಾನೆ. ಪ್ರತ್ಯಕ್ಷ ಆಗಿ ಆ ದೇವರವರೆಲ್ಲರೂ ಕೂಡ ವರ ಕೊಡೋದಕ್ಕೆ ಮುಂದಾಗ್ತಾನೆ. ವರ ಕೊಡುವಂತಹ ಸಂದರ್ಭದಲ್ಲಿ ದೇವರು ಒಬ್ಬೊಬ್ಬರನ್ನಾಗಿ ಕರೆದು ಕೇಳ್ತಾರೆ, ನಿಮ್ಮ ಇಷ್ಟಾರ್ಥಗಳೇನಿದೆ, ನಿಮ್ಮ ಕೋರಿಕೆಗಳೇನಿದೆ ಅಂತ ಕೇಳ್ತಾರೆ. ಆ ಕೇಳುವಂತಹ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಏನಂತ ಕೇಳ್ತಾನಂದ್ರೆ, ಅವರಿಗೆ ದೇವರೆಲ್ಲಿ ಹೆಚ್ಚಿಗೆ ವರವನ್ನ ಕೊಡ್ತಾನೋ ಅಂತ ಕೇಳ್ಬಿಟ್ಟು, ಅವರು ನನಗೆ ಕೆಟ್ಟದಾದ್ರೂ ಚಿಂತೆ ಇಲ್ಲ, ಅವ್ರಿಗೆ ಒಳ್ಳೇದಾಗ್ಬಾರ್ದು ಅನ್ನೋ ಒಂದು ಸಂಕಲ್ಪ ಇಟ್ಕೊಂಡು ಅವನೇನಂತ ಕೇಳ್ತಾನಪ್ಪ ಅಂದ್ರೆ, ದೇವರೇ ನನಗೊಂದು ಕೈ ಹೋಗ್ಲಿ, ಒಂದು ಕಾಲು ಹೋಗ್ಲಿ, ಒಂದು ಕಣ್ಣು ಹೋಗ್ಲಿ ಅಂತ ಹೇಳಿ ವರವನ್ನ ಕೇಳ್ತಾನೆ. ಕೇಳಿದಂತ ಸಂದರ್ಭದಲ್ಲಿ ಭಗವಂತ ತುಂಬಾ ಆಲೋಚನೆ ಮಾಡಿ ವರ ಕೇಳಿದ್ಯಾನಪ್ಪ ಅಂತ ಕೇಳಿದಾಗ, ಖಂಡಿತ ದೇವರೇ ನಾನು ಆಲೋಚನೆ ಮಾಡಿ ವರವನ್ನ ಕೇಳಿದ್ದೀನಿ, ನೀನ್ ಕೊಡ್ಲೇಬೇಕು ಅಂತ ಪಟ್ಟಿ ಹಿಡ್ದು ಕೂತ್ಕೊಂತಾನೆ. ಹಾಗಾಗಿ ದೇವರು ತಥಾಸ್ತು ಅಂತ ಹೋಗ್ತಾನೆ. ಎರಡನೇ ವ್ಯಕ್ತಿ ಹತ್ರ ಹೋದಾಗ ಎರಡನೇ ವ್ಯಕ್ತಿ ಏನಂತ ವರ ಕೇಳ್ತಾನಪ್ಪ ಅಂದ್ರೆ, ದೇವರೇ ಅವನಿಗೆ ಏನು ವರವನ್ನ ಕೊಟ್ಟಿದ್ಯಾ ಎರಡು ಪಟ್ಟು ವರ ನನಗೆ ಕೊಡು ಅಂತ ಕೇಳ್ತಾನೆ. ಆ ಕೇಳಿದಂತ ಸಂದರ್ಭದಲ್ಲಿ ದೇವರು, ನೋಡಪ್ಪ ಅವನು ಒಂದು ಕಣ್ಣು ಹೋಗ್ಲಿ, ಒಂದು ಕೈ ಹೋಗ್ಲಿ, ಒಂದು ಕಾಲು ಹೋಗ್ಲಿ ಅಂತ ಹೇಳಿ ವರವನ್ನು ಕೇಳ್ಕೊಂಡಿದ್ದಾನೆ. ಅದೇ ರೀತಿಯಾಗಿ ಅದು ಎರಡು ಪಟ್ಟು ಅಂದ್ರೆ ನಿನ್ಗೆ ಎರಡು ಕೈ, ಎರಡು ಕಾಲು, ಎರಡು ಕಣ್ಣು ಹೋಗ್ತದೆ ಅಂತ ಹೇಳಿ ವರವನ್ನ ಕೊಟ್ಟಿ ಮುಂದೆ ಮೂರನೇ ವ್ಯಕ್ತಿ ಹತ್ರ ದೇವರು ಹೋದಂತಹ ಸಂದರ್ಭದಲ್ಲಿ ಆ ವ್ಯಕ್ತಿ ಸೂಕ್ಷ್ಮ ಭಾವದಿಂದ ದೇವರ ಹತ್ರ ವರವನ್ನ ಕೇಳ್ತಾನೆ. ಆ ವ್ಯಕ್ತಿಗೆ ಒಂದು ದೊಡ್ಡದಾದಂತ ಒಂದು ಸಮಸ್ಯೆ ಇರ್ತದೆ. ಆ ಸಮಸ್ಯೆ ಏನಪ್ಪಾ ಅಂದ್ರೆ, ಆತನಿಗೆ ಕುಟುಂಬದಲ್ಲಿ ಆರ್ಥಿಕತೆ ಬಗ್ಗೆ ಅಂತೂ ತುಂಬಾ ಸಮಸ್ಯೆ ಇದೆ. ಅಂದ್ರೆ ಅವನ ಏನು ಜೀವನದ ಅಲ್ಲಿ ಅಲ್ಲೋಲ ಕಲ್ಲೋಲ ಸ್ಥಿತಿಗಳಿರ್ತವೆ. ಆ ಅಲ್ಲೋಲ ಕಲ್ಲೋಲ ಸ್ಥಿತಿ ಯಾವ್ದಪ್ಪ ಅಂದ್ರೆ, ಬಡಸ್ತನ ಅನ್ನೋದು ತುಂಬಾ ಕಾಡ್ತಾ ಇರ್ತದೆ. ಎರಡನೇದಾಗಿ ಮದುವೆಯಾಗಿ ತುಂಬಾ ವರ್ಷಗಳಾದ್ರೂ ಕೂಡ ಅವನಿಗೆ ಮಕ್ಕಳಾಗಿರೋದಿಲ್ಲ. ಮೂರನೇದಾಗಿ ಅವರ ತಂದೆ ತಾಯಿಗೆ ಇಬ್ರಿಗೂ ಕೂಡ ಎರಡು ಕಣ್ಣುಗಳು ಸಹ ಕಾಣೋದಿಲ್ಲ. ಹೀಗಿರುವಾಗ ಅವನು ಯಾವ ರೀತಿ ವರವನ್ನ ಕೇಳ್ಬೋದು? ಅವನು ಯಾವ ರೀತಿ ವರ ಕೇಳ್ತಾನಪ್ಪ ಅಂತ ಅಂದ್ರೆ, ದೇವ್ರೇ ನನ್ನ ಮನೆಯ ಬಂಗಾರದ ತೊಟ್ಟಿಲಲ್ಲಿ ನನ್ನ ಮಗು ನಗುತ್ತಿರಬೇಕು, ಅದನ್ನು ನೋಡಿ ನಮ್ಮ ತಂದೆ ತಾಯಿಗಳು ಖುಷಿ ಪಡಬೇಕು ಅಂತ ಒಂದು ವರವನ್ನ ಕೇಳ್ತಾನೆ. ಇದರ ಅರ್ಥ ಏನಪ್ಪಾ ಅಂದ್ರೆ, ಅವನ ಮನೆಯಲ್ಲಿ ಬಂಗಾರದ ತೊಟ್ಟಿಲಿರ್ಬೇಕಾದ್ರೆ ಅವನ ಆರ್ಥಿಕತೆ ಅಂದ್ರೆ ಅವನ ಬಡತನ ಹೋಗಿ ಶ್ರೀಮಂತಿಕೆ ಬರ್ಬೇಕಾಗ್ತದೆ ಅವನಿಗೆ. ಎರಡನೇದಾಗಿ ಆ ಬಂಗಾರದ ತೊಟ್ಟಿಲಲ್ಲಿ ಮಗು ನಗಬೇಕಾದ್ರೆ ಅವಳ ಹೆಂಡತಿಗೆ ಮಕ್ಕಳಾಗ್ಬೇಕಾಗ್ತದೆ.
ಮೂರನೇದಾಗಿ ಆ ಮಗು ನಗುವುದನ್ನ, ಅಂದ್ರೆ ಆ ಬಂಗಾರದ ತೊಟ್ಟಿಲಲ್ಲಿ ಆ ಮಗು ನಗುವುದನ್ನ ನೋಡ್ಬೇಕಾದ್ರೆ ಅವ್ರ ತಂದೆ ತಾಯಿಗಳು ಏನಾಗ್ಬೇಕಾಗ್ತದೆ, ಅವ್ರ ತಂದೆ ತಾಯಿಗಳಿಗೆ ಕಣ್ಣು ಬರ್ಬೇಕಾಗ್ತದೆ. ಹಾಗಾಗಿ ಅವನು ಪರಿಪೂರ್ಣವಾದಂತಹ ದೀರ್ಘಾಲೋಚನೆಯನ್ನ ಮಾಡಿ ಭಗವಂತನನ್ನ ದಿಟ್ಟತನದಿಂದ ವರವನ್ನ ಕೇಳ್ತಾನೆ. ಭಗವಂತ ಪರಿಪೂರ್ಣವಾಗಿ ಸಂತೋಷಭರಿತನಾಗಿ ಅವನಿಗೆ ವರವನ್ನ ಕೊಡ್ತಾನೆ. ಅದೇ ರೀತಿಯಾಗಿ ನಾವ್ ಯಾವತ್ತೇ ಆಗ್ಲಿ ಒಂದು ವರವನ್ನ ಕೇಳ್ಬೇಕಾದ್ರೆ ನಮ್ಮ ಒಬ್ಬ ವ್ಯಕ್ತಿಗೆ ಸೀಮಿತವಾಗಲ್ಲದೆ ನಮ್ಮ ಪರಿಸರಕ್ಕೆ ಸೀಮಿತವಾಗಿರ್ಬೇಕು. ಆ ರೀತಿ ವರವನ್ನ ಕೇಳ್ಕೊಬೇಕು. ಅದೇ ರೀತಿಯಾಗಿ ಈ ತಾವೆಲ್ಲರೂ ಕೂಡ ನಿಷ್ಕಲ್ಮಶ ಮನಸ್ಸಿನಿಂದ ವರವನ್ನ ಕೇಳಿದ್ದೆ ಆದ್ರೆ ಭಗವಂತ ಪರಿಪೂರ್ಣವಾಗಿ ತಮಗೆ ಒಲಿತಾನೆ. ಅಮ್ಮನವರು ಕೂಡ ಸಂಪೂರ್ಣವಾದಂತಹ ಅನುಗ್ರಹವನ್ನ ತಮ್ಮ ಮೇಲೆ ಇಡ್ತಾರೆ ಅಂತ ಹೇಳ್ತೀನಿ. ಅದೇ ರೀತಿಯಾಗಿ ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧನೆ ಮಾಡೋದ್ರಿಂದ ಏನೆಲ್ಲ ಫಲ, ಏನೆಲ್ಲ ವರಗಳನ್ನ ಕೊಡ್ತಾಳೆ ಅಂತ ಅಂದ್ರೆ, ಮೊದಲಿಗೆ ಸೌಂದರ್ಯವನ್ನ ವೃದ್ಧಿಸ್ತಾಳೆ ಈಕೆ. ಅಂದ್ರೆ ಸೌಂದರ್ಯ ಅಂದ್ರೆ ಮುಖದ ವರ್ಚಸ್ಸಾಗಿರ್ಬೋದು, ರಾಜಕೀಯ ವರ್ಚಸ್ಸು ಆಗಿರ್ಬೋದು, ವಿದ್ಯಾರಂಗದಲ್ಲಿ ವರ್ಚಸ್ಸಾಗಿರ್ಬೋದು, ಎಲ್ಲಾ ರಂಗದಲ್ಲೂ ಕೂಡ ವರ್ಚಸ್ಸನ್ನ ವೃದ್ಧಿ ಮಾಡ್ತಕ್ಕಂಥವಳು. ಅದೇ ರೀತಿಯಾಗಿ ಈಕೆಯನ್ನ.